ರಾಮಾಯಣದಲ್ಲಿನ ಅತ್ಯಂತ ರೋಮಾಂಚಕಾರಿ ಕ್ಷಣ ಯಾವುದು ಗೊತ್ತಾ? ಒಬ್ಬ ಭಕ್ತನ ಕೋಪದಿಂದ ಸಂಪೂರ್ಣ ಲಂಕೆಯೇ ಬೆಂಕಿಯಲ್ಲಿ ಕರಗಿ ಹೋದ ಕ್ಷಣ ಅದು. ಆದರೆ ಒಂದು ಪ್ರಶ್ನೆ, ಹನುಮಂತನು ಲಂಕೆಯನ್ನು ಸುಟ್ಟದ್ದು ಯಾಕೆ? ಅದು ತನ್ನ ಬಾಲದಿಂದಲೇ ಯಾಕೆ ಸುಟ್ಟನು? ಇದೀಗ ಕೇಳಿ ರಾವಣನ ಲಂಕಾ ದಹನದ ಹೃದಯ ಸ್ಪರ್ಶಿಸುವ ಕತೆ. ಸೀತಾ ಮಾತೆಯನ್ನು ಹುಡುಕಲು ಸಮುದ್ರ ದಾಟಿ ಲಂಕೆಗೆ ಬಂದ ಹನುಮಂತನು ಅಶೋಕ ವಾಟಿಕೆಯಲ್ಲಿ ಸೀತೆಯನ್ನು ಕಂಡು ಶ್ರೀರಾಮನ ಸಂದೇಶವನ್ನು ನೀಡುತ್ತಾನೆ. ಅದಾದ ನಂತರ ಹನುಮಂತನು ಯೋಚಿಸಿದನು, ನಾನು ಕೇವಲ ಸಂದೇಶ ಕೊಟ್ಟು ಹಿಂತಿರುಗಿದರೆ ಸಾಲದು, ರಾವಣನಿಗೆ ರಾಮನ ಶಕ್ತಿಯ ಒಂದು ಮುನ್ನೋಟ ತೋರಿಸಬೇಕು. ಅದಕ್ಕಾಗಿ ಅವನು ಲಂಕೆಯಲ್ಲಿ ಭಾರಿ ಹಾನಿ ಮಾಡುತ್ತಾನೆ. ಅಶೋಕ ವಾಟಿಕೆಯನ್ನು ಧ್ವಂಸ ಮಾಡುತ್ತಾನೆ, ರಾಕ್ಷಸರನ್ನು ಸೋಲಿಸುತ್ತಾನೆ. ಕೊನೆಯಲ್ಲಿ ರಾವಣನ ಸೈನ್ಯ ಅವನನ್ನು ಬಂಧಿಸಿ ರಾವಣನ ಅರಮನೆಗೆ ಕರೆದುಕೊಂಡು ಹೋಗುತ್ತದೆ. ರಾವಣನು ಕೋಪದಿಂದ ಕಂಗಾಲಾಗಿದ್ದನು. ಈ ಕಪಿಯನ್ನು ಕೊಲ್ಲಬೇಡಿ, ಇವನ ಬಾಲಕ್ಕೆ ಬೆಂಕಿ ಹಚ್ಚಿ ಲಂಕೆ ಸುತ್ತಾಡಿಸಿ ಅವಮಾನ ಮಾಡಿರಿ ಎಂದು ಆದೇಶ ಮಾಡ್ತಾನೆ. ರಾಕ್ಷಸರು ಹನುಮಂತನ ಬಾಲಕ್ಕೆ ಬಟ್ಟೆ ಕಟ್ಟುತ್ತಾ ಕಟ್ಟುತ್ತಾ ಹೋಗ್ತಾರೆ. ಆದರೆ ಅವರಿಗೆ ಗೊತ್ತಿರಲಿಲ್ಲ ಅದು ಅವರ ಜೀವನದ ದೊಡ್ಡ ತಪ್ಪು ಆಗುತ್ತೆ ಎಂದು. ಹನುಮಂತನು ಒಳಗೆ ನಗ್ತಾನೆ, ನನ್ನನ್ನು ಅವಮಾನ ಮಾಡಬೇಕೆಂದು ಬೆಂಕಿ ಹಚ್ಚಿದ್ದೀರಾ, ಈ ಬೆಂಕಿಯೇ ನಿಮ್ಮ ಅಹಂಕಾರವನ್ನು ಸುಡುತ್ತದೆ ಎಂದು ಯೋಚಿಸುತ್ತಾನೆ. ಅವನು ತನ್ನ ದೇಹವನ್ನು ಸಣ್ಣದಾಗಿಸಿಕೊಂಡು ಬಂಧನದಿಂದ ತಪ್ಪಿಸಿಕೊಳ್ತಾನೆ ಮತ್ತು ಒಂದು ಮನೆ, ಎರಡು ಮನೆ, ಒಂದು ಬೀದಿ, ಎರಡು ಬೀದಿ, ಹೀಗೆ ಕ್ಷಣಗಳಲ್ಲಿ ಹನುಮಂತನು ಪೂರ್ಣ ಲಂಕೆಯನ್ನು ಬೆಂಕಿಯಲ್ಲಿ ಮುಳುಗಿಸಿಬಿಡ್ತಾನೆ. ಆಕಾಶವೇ ಕೆಂಪಾಗಿ ಹೋಗುತ್ತೆ, ರಾವಣನ ಅಹಂಕಾರ ಬೆಂಕಿಯಲ್ಲಿ ಕರಗಿ ಹೋಗುತ್ತೆ. ಒಮ್ಮೆ ಪಾರ್ವತಿ ದೇವಿಯ ಮನಸ್ಸಿಗೆ ನೋವು ತಂದ ಒಂದು ಪ್ರಶ್ನೆ ಇದಾಗಿತ್ತು. ಆ ಪ್ರಶ್ನೆಯೇ ನಂತರ ದೇವರ ಲೋಕದಲ್ಲಿ ದೊಡ್ಡ ಘಟನೆಗೆ ಕಾರಣವಾಗುತ್ತೆ. ಶಿವ, ಪಾರ್ವತಿ, ಲಕ್ಷ್ಮೀ, ನಾರಾಯಣ ಈ ನಾಲ್ವರು ದೇವತೆಗಳ ನಡುವೆ ನಡೆದ ಭೋಜನ ಕೂಟದ ಅದ್ಭುತ ಕತೆ ಕೇಳಿದ್ದೀರಾ? ಬನ್ನಿ ಇವಾಗ ತಿಳಿದುಕೊಳ್ಳೋಣ. ಒಂದು ದಿನ ಪಾರ್ವತಿ ದೇವಿಯ ಮನಸ್ಸಿನಲ್ಲಿ ಒಂದು ಸುಂದರ ಆಲೋಚನೆ ಹುಟ್ಟುತ್ತದೆ. ವಿಷ್ಣು ದೇವರು ಮತ್ತು ಲಕ್ಷ್ಮೀ ದೇವಿಯನ್ನು ಕೈಲಾಸಕ್ಕೆ ಭೋಜನಕ್ಕೆ ಆಹ್ವಾನಿಸಬೇಕು ಎಂದು ತೀರ್ಮಾನಿಸಿದಳು. ಪಾರ್ವತಿ ದೇವಿಯ ಆಹ್ವಾನಕ್ಕೆ ಸ್ಪಂದಿಸಿ ಲಕ್ಷ್ಮೀ ನಾರಾಯಣರು ಕೈಲಾಸ ಪರ್ವತಕ್ಕೆ ಆಗಮಿಸುತ್ತಾರೆ. ಪಾರ್ವತಿ ದೇವಿ ತುಂಬ ಪ್ರೀತಿಯಿಂದ ಅವರಿಗಾಗಿ ಭೋಜನವನ್ನು ಸಿದ್ಧಪಡಿಸುತ್ತಾಳೆ. ಕೈಲಾಸದ ಪರ್ವತದ ಚಳಿ ಗಾಳಿ, ಹಿಮಾಚ್ಛಾದಿತ ಪರ್ವತಗಳು ಎಲ್ಲವೂ ದಿವ್ಯವಾಗಿತ್ತು. ಭೋಜನದ ವೇಳೆ ಲಕ್ಷ್ಮೀ ದೇವಿಯು ಸುತ್ತಮುತ್ತ ನೋಡುತ್ತಾ ಪಾರ್ವತಿ ದೇವಿಯನ್ನು ಕೇಳುತ್ತಾಳೆ, ಪಾರ್ವತಿ ದೇವಿ, ಇಷ್ಟು ಭಾರಿ ಚಳಿಯಲ್ಲಿ ನೀನು ಹೇಗೆ ವಾಸ ಮಾಡುತ್ತೀಯಾ ಎಂದು. ಈ ಪ್ರಶ್ನೆ ಕೇಳಿದ ಕ್ಷಣ ಪಾರ್ವತಿ ದೇವಿಯ ಮನಸ್ಸಿಗೆ ತುಂಬ ನೋವಾಗುತ್ತೆ. ಅವಳು ಅದನ್ನು ಹೊರಗೆ ತೋರಿಸ್ಕೊಳ್ಳಲ್ಲ, ಆದರೆ ಒಳಗೆ ಒಂದು ಆಸೆ ಹುಟ್ಟುತ್ತೆ. ಕೆಲವು ದಿನಗಳ ನಂತರ ಶಿವ ಪಾರ್ವತಿ ದೇವರು ಲಕ್ಷ್ಮೀ ನಾರಾಯಣರನ್ನು ಭೇಟಿ ಮಾಡಲು ವೈಕುಂಠಕ್ಕೆ ಹೋಗ್ತಾರೆ. ಅಲ್ಲಿ ಅವರು ಕಂಡ ದೃಶ್ಯ ಅಂತೂ ರಮಣೀಯ ಅದ್ಭುತವಾಗಿರುತ್ತದೆ. ಚಿನ್ನದ ಅರಮನೆಗಳು, ರತ್ನಗಳಿಂದ ಹೊಳೆಯುವ ಗೋಡೆಗಳು, ಸಂಪತ್ತಿನ ಸಮುದ್ರವೇ ಆಗಿತ್ತು ವೈಕುಂಠ. ಆ ದಿವ್ಯ ಅರಮನೆಯನ್ನು ಕಂಡ ಪಾರ್ವತಿ ದೇವಿಯ ಮನಸ್ಸಿನಲ್ಲಿ ಮತ್ತೆ ಒಂದು ಪ್ರಶ್ನೆ ಮೂಡುತ್ತೆ. ಅವಳು ಶಿವನತ್ತ ನೋಡುತ್ತಾ ಹೇಳುತ್ತಾಳೆ, ನನಗೂ ಇದೇ ರೀತಿಯ ಅರಮನೆ ಬೇಕು ಸ್ವಾಮಿ. ಇಲ್ಲಿಂದ ಆರಂಭವಾಗುತ್ತದೆ ಒಂದು ದೊಡ್ಡ ಘಟನೆ. ಪಾರ್ವತಿ ದೇವಿ ಒಂದು ಅರಮನೆ ಬೇಕೆಂದು ಶಿವನನ್ನು ಕೇಳುತ್ತಾಳೆ. ಆದರೆ ಆ ಅರಮನೆ ಕೊನೆಗೆ ಹನುಮಂತನಿಂದ ಸುಟ್ಟು ಭಸ್ಮವಾಗುತ್ತದೆ. ಇದು ಪಾರ್ವತಿ ದೇವಿಯ ಶಾಪದ ಕತೆ. ಹೌದು, ಪಾರ್ವತಿ ದೇವಿಯ ಆಸೆಯನ್ನು ಗೌರವಿಸಿದ ಮಹಾದೇವನು ಅರಮನೆಯನ್ನು ನಿರ್ಮಿಸುವ ಜವಾಬ್ದಾರಿಯನ್ನು ದೇವಶಿಲ್ಪಿ ವಿಶ್ವಕರ್ಮನಿಗೆ ನೀಡುತ್ತಾನೆ. ವಿಶ್ವಕರ್ಮನು ನಿರ್ಮಿಸಿದ ಅರಮನೆ ಸಾಮಾನ್ಯವಾಗಿರಲಿಲ್ಲ. ಚಿನ್ನದಿಂದ ಹೊಳೆಯುವ ಗೋಡೆಗಳು, ರತ್ನಗಳಿಂದ ಅಲಂಕೃತವಾದ ಮಂದಿರಗಳು, ಸ್ವರ್ಗಕ್ಕೂ ಮೀರಿದ ದಿವ್ಯ ಅರಮನೆ ನಿರ್ಮಾಣವಾಗುತ್ತದೆ. ಅರಮನೆ ಸಿದ್ಧವಾದ ನಂತರ ಪಾರ್ವತಿ ದೇವಿಯ ಸಂತೋಷಕ್ಕೆ ಅಳತೆಯೇ ಇರಲಿಲ್ಲ. ಪಾರ್ವತಿ ದೇವಿ ಎಲ್ಲ ದೇವರು ಮತ್ತು ದೇವತೆಗಳನ್ನು ಅರಮನೆಯನ್ನು ನೋಡಲು ಆಹ್ವಾನ ಕೊಡ್ತಾಳೆ. ಅರಮನೆಗೆ ಪೂಜೆ ಸಲ್ಲಿಸಲು ರಾವಣನ ತಂದೆ ವಿಶ್ರವ ಋಷಿ ಕೂಡ ಆಗಮಿಸುತ್ತಾರೆ. ಅರಮನೆಯನ್ನು ಕಂಡ ವಿಶ್ರವ ಋಷಿ ಬೆರಗಾಗಿ ಬಿಟ್ಟರು. ಅವರು ಶಿವನತ್ತ ನೋಡುತ್ತಾ ಹೇಳುತ್ತಾರೆ, ಮಹಾದೇವ, ಈ ದಿವ್ಯ ಅರಮನೆಗೆ ನನಗೆ ದಾನವಾಗಿ ನೀನು ನೀಡಬೇಕು ಎಂದು. ಶಿವನು ದಾನಶೀಲನು, ಯಾರೇ ಕೇಳಿದರೂ ಕೊಡಬಲ್ಲನು. ಒಂದು ಕ್ಷಣವೂ ಯೋಚಿಸದೆ ಆ ಚಿನ್ನದ ಅರಮನೆಯನ್ನು ವಿಶ್ರವ ಋಷಿಗೆ ದಾನ ಮಾಡಿಬಿಟ್ಟನು. ಇದನ್ನು ಕಂಡ ಪಾರ್ವತಿ ದೇವಿಯ ಹೃದಯ ಮುರಿದು ಹೋಗುತ್ತೆ. ಅವಳು ದುಃಖ ಮತ್ತು ಕೋಪದಿಂದ ಶಿವನತ್ತ ನೋಡುತ್ತಾ ಹೇಳುತ್ತಾಳೆ, ನನ್ನ ಪ್ರೀತಿಯ ಅರಮನೆ ನನ್ನಿಂದ ದೂರವಾದಂತೆ ಈ ಅರಮನೆಯು ಒಂದು ದಿನ ಬೆಂಕಿಯಲ್ಲಿ ಸುಟ್ಟು ಭಸ್ಮವಾಗಲಿ. ಅಂತೆಯೇ ಪಾರ್ವತಿ ದೇವಿ ಶಾಪವನ್ನು ಕೊಡುತ್ತಾಳೆ. ವರ್ಷಗಳು ಕಳೆಯಿತು. ಆ ಅರಮನೆ ಲಂಕೆಯಾಗಿ ಪ್ರಸಿದ್ಧವಾಯಿತು. ಮತ್ತು ಒಂದು ದಿನ ಹನುಮಂತನ ಬಾಲದ ಬೆಂಕಿಯಿಂದ ಪೂರ್ಣ ಲಂಕೆಯೇ ಸುಟ್ಟು ಭಸ್ಮವಾಗುತ್ತದೆ. ಇದನ್ನೇ ಪಾರ್ವತಿ ದೇವಿಯ ಶಾಪದ ಫಲವೆಂದು ಹೇಳಲಾಗುತ್ತದೆ. ವೀಕ್ಷಕರೇ, ನಿಮಗೆ ಗೊತ್ತಾ ಭಾದ್ರಪದ ಮಾಸದ ಕೊನೆಯ ಮಂಗಳವಾರ ಯಾಕೆ ವಿಶೇಷ ಎಂದು? ರಾಮಾಯಣದ ಪ್ರಕಾರ ಇದೇ ದಿನ ಹನುಮಂತನ ಬಾಲಕ್ಕೆ ಬೆಂಕಿ ಹಚ್ಚಲಾಯಿತು ಮತ್ತು ಇದೇ ದಿನ ಲಂಕಾ ದಹನ ನಡೆದಿದೆ ಎಂದು ಹೇಳಲಾಗುತ್ತದೆ.
ರಾವಣನು ಹನುಮಂತನನ್ನು ಅವಮಾನ ಮಾಡಲು ಅವನ ಬಾಲಕ್ಕೆ ಬೆಂಕಿ ಹಚ್ಚಲು ಆದೇಶ ಮಾಡ್ತಾನೆ. ಆದರೆ ರಾವಣನಿಗೆ ಗೊತ್ತಿರಲಿಲ್ಲ ಅದು ಲಂಕೆಯ ಅಂತ್ಯದ ಆರಂಭ ಎಂದು. ಹನುಮಂತನು ತನ್ನ ಬಾಲದ ಬೆಂಕಿಯನ್ನು ರಾವಣನ ಅರಮನೆಗಳ ಮೇಲೆ ಹಚ್ಚಿದನು. ಕ್ಷಣಗಳಲ್ಲಿ ಲಂಕೆ ಬೆಂಕಿಯಲ್ಲಿ ಕರಗಿ ಹೋಗುತ್ತದೆ. ಲಂಕೆ ಸುಟ್ಟ ನಂತರ ಹನುಮಂತನು ತನ್ನ ಬಾಲದಲ್ಲಿದ್ದ ಬೆಂಕಿಯನ್ನು ಆರಿಸಲು ಸಮುದ್ರಕ್ಕೆ ಹೋಗುತ್ತಾನೆ. ಆದರೆ ಆ ಬೆಂಕಿ ಸಾಮಾನ್ಯವಾಗಿರಲಿಲ್ಲ. ಅದು ಪಾರ್ವತಿ ದೇವಿಯ ಶಾಪದ ಬೆಂಕಿ. ಸಮುದ್ರದ ನೀರು ಕೂಡ ಆ ಬೆಂಕಿಯನ್ನು ಆರಿಸಲು ಸಾಧ್ಯವಾಗಿರಲಿಲ್ಲವಂತೆ. ಕೊನೆಗೆ ಹನುಮಂತನು ಶ್ರೀರಾಮನ ಬಳಿ ಹೋಗಿ ಸಹಾಯ ಕೇಳಿದಾಗ ಆಗ ರಾಮನು ಹೇಳುತ್ತಾನೆ, ಚಿತ್ರಕೂಟ ಪರ್ವತಕ್ಕೆ ಹೋಗು, ಅಲ್ಲಿರುವ ತಂಪಾದ ಜಲಧಾರೆ ಮಾತ್ರ ಈ ಬೆಂಕಿಯನ್ನು ಆರಿಸಬಲ್ಲದು ಎಂದು. ಹನುಮಂತನು ಅಲ್ಲಿ ಹೋಗಿ ತನ್ನ ಬಾಲದ ಬೆಂಕಿಯನ್ನು ಆರಿಸಿಕೊಂಡು ಬರುತ್ತಾನೆ. ಹೀಗಾಗಿ ಲಂಕಾ ದಹನಕ್ಕೆ ಎರಡು ಕಾರಣಗಳಿದ್ದಾವೆ ವೀಕ್ಷಕರೇ. ಒಂದು ಸೀತೆಯನ್ನು ಅಪಹರಿಸಿದ ರಾವಣನ ಅಧರ್ಮ, ಇನ್ನೊಂದು ಪಾರ್ವತಿ ದೇವಿಯ ಶಾಪ. ಈ ಎರಡು ಕಾರಣಗಳು ಸೇರಿ ಲಂಕೆಯ ನಾಶಕ್ಕೆ ಕಾರಣವಾದವು. ವೀಕ್ಷಕರೇ, ಈ ಕತೆ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರು ಹಾಗೂ ಕುಟುಂಬದವರ ಜೊತೆ ಹಂಚಿಕೊಳ್ಳಿ. ಇಂತಹ ಮತ್ತಷ್ಟು ರಾಮಾಯಣ, ಮಹಾಭಾರತ ಮತ್ತು ದೇವರ ಅದ್ಭುತ ಕಥೆಗಳು ಕೇಳಬೇಕಾದರೆ ನಮ್ಮ ಚಾನಲನ್ನು ಈ ಕೂಡಲೇ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಬೆಂಬಲವೇ ನಮ್ಮ ಪ್ರೇರಣೆ. ಕಮೆಂಟ್ನಲ್ಲಿ ಬರೆಯಿರಿ ಜೈ ಶ್ರೀರಾಮ, ಜೈ ಹನುಮಾನ್ ಎಂದು. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಅದ್ಭುತ ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.